ನಮಸ್ಕಾರ ಬಂಧುಗಳೇ, ಡೆವಿಲ್ ಸಿನಿಮಾ ರಿಲೀಸ್ಗೂ ಮುನ್ನ ದರ್ಶನ್ಗೆ ಗುಡ್ ನ್ಯೂಸ್. ಹೌದು, challengingstar Darshan ಅಭಿನಯದ ಬಹುನಿರೀಕ್ಷಿತ ಡೆವಿಲ್ ಸಿನಿಮಾ ಡಿಸೆಂಬರ್ 11ರಂದು ರಾಜ್ಯದಾದ್ಯಂತ ಅದ್ದೂರಿಯಾಗಿ ತೆರೆ ಕಾಣಲಿದ್ದು, ಆದರೆ Darshan ಸದ್ಯ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಡೆವಿಲ್ ಚಿತ್ರ ಬಿಡುಗಡೆ ಆಗುತ್ತಿರುವ ಹಿನ್ನೆಲೆ Darshan ಅಭಿಮಾನಿಗಳಲ್ಲಿ ಹಬ್ಬದ ವಾತಾವರಣ ಮೂಡಿದ್ದು, ಇದನ್ನು ಕಣ್ತುಂಬಿಕೊಳ್ಳಲು ಡಿ ಬಾಸ್ಗೆ ಈ ಬಾರಿ ಒಂದು ಉತ್ತಮ ಅವಕಾಶ ಸಿಕ್ಕಿದೆ. ದರ್ಶನ್ಗೆ ಟಿವಿ ಭಾಗ್ಯ. ಹೌದು, ಪರಪ್ಪನ ಅಗ್ರಹಾರದಲ್ಲಿರುವ ದರ್ಶನ್ಗೆ ಕೊನೆಗೂ ಟಿವಿ ಅನ್ನು ನೀಡಲಾಗಿದೆ. ತಮ್ಮ ಸೆಲ್ನಲ್ಲಿ ಟಿವಿ ಅಳವಡಿಸಬೇಕು ಎಂದು ಅವರು ಈಗಾಗಲೇ ಮನವಿ ಮಾಡಿಕೊಂಡಿದ್ದರು. ಅದಕ್ಕೆ ಕೋರ್ಟ್ ಸಹ ಅನುಮತಿ ನೀಡಿತ್ತು. ಇದೀಗ ಡೆವಿಲ್ ಸಿನಿಮಾ ಬಿಡುಗಡೆ ಆಗುವುದಕ್ಕೂ ಮುನ್ನ ಒಂದು ದಿನ ದರ್ಶನ್ಗೆ ಟಿವಿ ಅಳವಡಿಸಲಾಗಿದೆ. ದರ್ಶನ್ಗೆ ಕೋರ್ಟ್ ಆದೇಶದಂತೆ ಬ್ಯಾರಕ್ನಲ್ಲಿ ಇಂದು ಸಿಬ್ಬಂದಿಗಳು ಟಿವಿ ಅಳವಡಿಸಲಿದ್ದಾರೆ. ಇಂದು ಮಧ್ಯಾಹ್ನ ಟಿವಿ ಹಾಕಲಾಗಿದ್ದು, ನಾಳೆ ಡೆವಿಲ್ ಸಿನಿಮಾ ರಿಲೀಸ್ಗೂ ಮುನ್ನ ಟಿವಿ ಸಿಕ್ಕಿರುವುದರ ಪರಿಣಾಮವಾಗಿ ದರ್ಶನ್ಗೆ ಸಿನಿಮಾ ಬಗ್ಗೆ ರೆಸ್ಪಾನ್ಸ್ ನೋಡುವ ಅವಕಾಶ ಸಿಕ್ಕಿದೆ. ಇದರ ಜೊತೆಗೆ ಟಿವಿ ಮಾತ್ರವಲ್ಲದೆ ಸಿಸಿಟಿವಿ ಸಹ ಅಳವಡಿಸಲಾಗಿದೆ. ಈ ಮೂಲಕ Darshan ಬ್ಯಾರಕ್ನಲ್ಲಿನ ಚಟುವಟಿಕೆಗಳ ಮೇಲೆ ಸಹ ನಿಗಾ ಇಡಲಾಗಿದೆ. ಡಿಸೆಂಬರ್ 3ರಂದು ಟಿವಿ ಬೇಕೆಂದು ಆರೋಪಿ ಲಕ್ಷ್ಮಣ್ ರವರು ಮನವಿ ಮಾಡಿಕೊಂಡಿದ್ದರು. Devil sold out. Darshan ಅಭಿನಯದ the devil cinema December 11ರಂದು ಬಿಡುಗಡೆ ಆಗಲಿದೆ. ಆದರೆ ಸಿನಿಮಾ ರಿಲೀಸ್ಗೂ ಮುನ್ನ ಬರೋಬ್ಬರಿ 3.5 ಕೋಟಿ ಅಧಿಕ ಗಳಿಕೆ ಮಾಡಿದೆ ಎಂದು ಹೇಳಲಾಗುತ್ತಿದೆ. ಅಲ್ಲದೆ 11,000 ಟಿಕೆಟ್ ಬುಕ್ಕಿಂಗ್ ಆಗಿದ್ದು, 55,000ಕ್ಕೂ ಹೆಚ್ಚು ಫ್ಯಾನ್ಸ್ ಶೋಗಳ ಟಿಕೆಟ್ ಸೇಲ್ ಆಗಿದೆ ಎನ್ನಲಾಗಿದೆ. ಡಿಸೆಂಬರ್ 11ರಂದು ಬೆಳಿಗ್ಗೆ 6 ಗಂಟೆಗೆ ಮೊದಲ ಶೋ ಆರಂಭವಾಗುತ್ತಿದೆ. ಗರಿಷ್ಠ ಟಿಕೆಟ್ ದರ 900ರವರೆಗೆ ಏರಿಕೆಯಾಗಿದೆ. ಹಲವೆಡೆ 500 ರು, ಇನ್ನು ಕೆಲವೆಡೆ 600 ರೂಪಾಯಿ ಟಿಕೆಟ್ ದರವಿದೆ. ಅಭಿಮಾನಿಗಳಿಗೆ ಭಾವನಾತ್ಮಕ ಪತ್ರ ಬರೆದಿದ್ದಾರೆ Darshan ರವರು. challengingstar Darshan ರವರು ತಮ್ಮ ಪತ್ನಿ ವಿಜಯಲಕ್ಷ್ಮಿ ಮೂಲಕ ಅಭಿಮಾನಿಗಳಿಗೆ ಭಾವನಾತ್ಮಕ ಪತ್ರವೊಂದನ್ನು ಬರೆದಿದ್ದಾರೆ. ಪತ್ರದಲ್ಲಿ ಅವರು ವದಂತಿಗಳನ್ನು ಕಡೆಗಣಿಸಿ ಚಿತ್ರದ ಯಶಸ್ಸಿಗೆ ಶ್ರಮವಹಿಸುವಂತೆ ಕೋರಿದ್ದಾರಲ್ಲದೆ, ನೀವೇ ನನ್ನ ಶಕ್ತಿ ಮತ್ತು ಕುಟುಂಬ ಎಂದು ಪ್ರೀತಿಯಿಂದ ಪತ್ರ ಬರೆದಿದ್ದಾರೆ. ಇನ್ನು ದೂರ ಇದ್ದರೂ ಕೂಡ ಪ್ರತಿ ಕ್ಷಣವೂ ನನ್ನೊಂದಿಗೆ ನಿಮ್ಮ ಉಪಸ್ಥಿತಿಯನ್ನು ನಾನು ಅನುಭವಿಸುತ್ತಿದ್ದೇನೆ. ದಯವಿಟ್ಟು ಯಾರು ಏನು ಹೇಳಿದರೂ ಅದರ ಬಗ್ಗೆ ಚಿಂತಿಸಬೇಡಿ. ಯಾವುದೇ ವದಂತಿ, ನೆಗೆಟಿವಿಟಿ ನಮ್ಮ ಹೃದಯವನ್ನು ಅಲುಗಾಡಿಸಲು ಬಿಡಬೇಡಿ ಎಂದು Darshan ಪತ್ರದ ಮೂಲಕ ಫ್ಯಾನ್ಸ್ ಬಳಿ ಕೋರಿದ್ದಾರೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.